ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆಗೆ ಸ್ವಾಗತ. ಈ ಷೇರುಗಳಲ್ಲಿ ವಿದೇಶಿಯರು ಮತ್ತು ಮ್ಯೂಚುವಲ್ ಫಂಡ್ಗಳ ಹೂಡಿಕೆ ಹೆಚ್ಚಳವಾಗಿದೆ. ಆ ಷೇರುಗಳು ಯಾವುವು ಎನ್ನುವುದರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುತ್ತೇವೆ. ಇದಾಗಿ ಜಯಪ್ರಕಾಶ್ ಪವರ್ ವೆಂಚರ್ ಲಿಮಿಟೆಡ್. ಇದರ ಬೆಲೆ ₹16.30 ಇದೆ. ಸ್ನೇಹಿತರೆ, ತಮ್ಮಲ್ಲಿ ಒಂದು ವಿನಂತಿ, ನಾವು ಖರೀದಿ ಮತ್ತು ಮಾರಾಟದ ಸಲಹೆಯನ್ನು ನೀಡುವುದಿಲ್ಲ. ನೀವು ನಿಮ್ಮ SEBI register ಸಲಹೆಗಾರರೊಂದಿಗೆ ಚರ್ಚಿಸಿ ಹೂಡಿಕೆಯನ್ನು ಮಾಡಿ ಸ್ನೇಹಿತರೆ. ಇದು ಕೇವಲ ಒಂದು ಮಾಹಿತಿ ಸ್ನೇಹಿತರೆ. ಜಯಪ್ರಕಾಶ್ ಪವರ್ ವೆಂಚರ್ ಈ ಕಂಪನಿಯು ಥರ್ಮಲ್ ವಿದ್ಯುತ್ ಪವರ್ ಮತ್ತು ನೀರಿನ ಅಣೆಕಟ್ಟಿನ ಮುಖಾಂತರ ವಿದ್ಯುತ್ ಶಕ್ತಿಯನ್ನು ನಿರ್ಮಾಣ ಮಾಡುತ್ತದೆ ಸ್ನೇಹಿತರೆ. ಮುಂದಿನ ದಿನಮಾನಗಳಲ್ಲಿ ವಿದ್ಯುತ್ ಶಕ್ತಿಯ ಬೇಡಿಕೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಆದ ಕಾರಣ ವಿದೇಶಿಯರು ಮತ್ತು ಮ್ಯೂಚುವಲ್ ಫಂಡ್ಗಳು ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲಿ FII ವಿದೇಶಿಯರು ಜೂನ್ನಲ್ಲಿ 7.6%ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 7.8ರಷ್ಟು ಏರಿಕೆ ಮಾಡಿದ್ದಾರೆ. DIIs ಅಂದರೆ ಡೊಮೆಸ್ಟಿಕ್ದವರು ಸ್ನೇಹಿತರೆ. ಡೊಮೆಸ್ಟಿಕ್ ಅಂದರೆ ಮ್ಯೂಚುವಲ್ ಫಂಡ್ಗಳು ಸ್ನೇಹಿತರೆ. ಮ್ಯೂಚುವಲ್ ಫಂಡ್ಗಳು ಜೂನ್ನಲ್ಲಿ 18.3%ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 18.4ಕ್ಕೆ ಏರಿಕೆ ಮಾಡಿದ್ದಾರೆ. ಅಕ್ಟೋಬರ್ನಲ್ಲಿ ಅಂದರೆ ಹಿಂದಿನ ತಿಂಗಳಲ್ಲಿ ಹೂಡಿಕೆ ಹೆಚ್ಚಳ ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಗಳು. HDFC Nifty Small Cap Fund ETF ನೋಡಿ ಸ್ನೇಹಿತರೆ, HDFC Nifty Small Cap 250 ETF 1,05,26,681 682 ಷೇರುಗಳನ್ನು ಖರೀದಿಸಿದ್ದಾರೆ ಸ್ನೇಹಿತರೆ ಇವರು. Nippon Nifty Small Cap 250 Index ಫಂಡ್ದವರು 4,06,79,583 ಷೇರುಗಳನ್ನು ಖರೀದಿಸಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು SBI Nifty Small 250 Index Fund Regular Growth, ಇವರು 29,61,747 ಷೇರುಗಳನ್ನು ಖರೀದಿಸಿದ್ದಾರೆ ಸ್ನೇಹಿತರೆ. IRB infrastructure developer limited, ಈ ಷೇರಿನ ಬೆಲೆ ₹47.60 ಇದೆ.
ಈ ಕಂಪನಿಯ ವ್ಯವಹಾರ ಏನೆಂದರೆ ಉದ್ದವಾದ ಮತ್ತು ಅಗಲವಾದ ರಸ್ತೆಗಳ ನಿರ್ಮಾಣ, ಉದ್ದವಾದ ಮತ್ತು ಅಗಲವಾದ ಸೇತುವೆಗಳ ನಿರ್ಮಾಣ ಆಗಿದೆ ಸ್ನೇಹಿತರೆ. ಷೇರಿನ ಬೆಲೆ ಮುಂದಿನ ದಿನಮಾನಗಳಲ್ಲಿ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಅನೇಕ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಕಾರಣ ವಿದೇಶಿಯರು ಮತ್ತು ಮ್ಯೂಚುವಲ್ ಫಂಡ್ಗಳ ಹೂಡಿಕೆಯನ್ನು ಹೆಚ್ಚಳವಾಗಿದೆ ಸ್ನೇಹಿತರೆ. ನೋಡೋಣ ಎಷ್ಟು ಹೆಚ್ಚಳವಾಗಿದೆ ಎಂದು. ಇಲ್ಲಿ ಜೂನ್ನಲ್ಲಿ FII ಅಂದರೆ ವಿದೇಶಿಯರು 44.5ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 46ಕ್ಕೆ ಏರಿಕೆ ಹೆಚ್ಚಳ ಮಾಡಿದ್ದಾರೆ. ಅಂದರೆ ಮ್ಯೂಚುವಲ್ ಫಂಡ್ಗಳು ಜೂನ್ನಲ್ಲಿ 7.7ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 8.1ರಷ್ಟು ಹೆಚ್ಚಳ ಮಾಡಿದ್ದಾರೆ. ತಿಂಗಳ ಅಕ್ಟೋಬರ್ನಲ್ಲಿ ಮ್ಯೂಚುವಲ್ ಫಂಡ್ಗಳು ಎಷ್ಟು ಷೇರುಗಳನ್ನು ಖರೀದಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ನೀಡುತ್ತೇನೆ. ICICI structure fund growth ನವರು 8,07,87,981 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಬಂದ್ಬಿಟ್ಟು ICICI mid cap fund ಗ್ರೋತ್ನವರು 9,07,77,439 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಬಂದ್ಬಿಟ್ಟು HDFC Nifty 50 index fund ನವರು 1,37,414 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ನೆಕ್ಸ್ಟ್ ಷೇರಿನ ಬಗ್ಗೆ ಚರ್ಚೆ ಮಾಡೋಣ. ಮದರ್ಸನ್ ಸುಮಿ ವೈರಿಂಗ್ ಇಂಡಿಯಾ ಲಿಮಿಟೆಡ್. ಈ ಷೇರಿನ ಬೆಲೆ ₹61.84 ಇದೆ ಸ್ನೇಹಿತರೆ. ಈ ಕಂಪನಿಯು ಭಾರತದಲ್ಲಿ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಕಂಪನಿಯ ವ್ಯವಹಾರ ಏನೆಂದರೆ ಕಾರಿನ ಮತ್ತು ದ್ವಿಚಕ್ರ ವಾಹನಗಳ ಎಲೆಕ್ಟ್ರಿಕ್ ಬಿಡಿಭಾಗಗಳನ್ನು ತಯಾರಿಕೆ ಮಾಡುವುದು. ಆದ ಕಾರಣ ಅನೇಕ ತಜ್ಞರು ಹೇಳುತ್ತಿದ್ದಾರೆ, ಈ ಕಂಪನಿಯ ಷೇರಿನ ಬೆಲೆ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಹೇಳುತ್ತಿದ್ದಾರೆ. ಅದಕ್ಕಾಗಿ ಈ ಕಂಪನಿಯಲ್ಲಿ ಮ್ಯೂಚುವಲ್ ಫಂಡ್ಗಳು ಹೂಡಿಕೆಯನ್ನು ಹೆಚ್ಚಳ ಮಾಡಿದ್ದಾರೆ. ಬನ್ನಿ ನೋಡೋಣ ಎಷ್ಟು ಹೂಡಿಕೆಯನ್ನು ಮಾಡಿದ್ದಾರೆ. FIIs ಅಂದರೆ ವಿದೇಶಿಯರು ಜೂನ್ನಲ್ಲಿ 10.8ರಷ್ಟು ಇದ್ದ ಹೂಡಿಕೆಯನ್ನು ಇಲ್ಲಿ ಸೆಪ್ಟೆಂಬರ್ನಲ್ಲಿ 10.5ರಷ್ಟು ಕಡಿಮೆ ಮಾಡಿದ್ದಾರೆ. ಅಂದರೆ ವಿದೇಶಿಯರು ಮ್ಯೂಚುವಲ್ ಫಂಡಿಗೆ ಸೆಲ್ ಅನ್ನು ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ ಇಲ್ಲಿ ನೋಡಿ ಸ್ನೇಹಿತರೆ, ಜೂನ್ನಲ್ಲಿ 16.2ರಷ್ಟು ಇದ್ದ ಹೂಡಿಕೆ, ಮ್ಯೂಚುವಲ್ ಫಂಡ್ಗಳ ಇದ್ದ ಹೂಡಿಕೆ ಸೆಪ್ಟೆಂಬರ್ನಲ್ಲಿ 16.3ರಷ್ಟು ಏರಿಕೆಯಾಗಿದೆ. ಅಂದರೆ ಸ್ನೇಹಿತರೆ, ವಿದೇಶಿಯರು ಮ್ಯೂಚುವಲ್ ಫಂಡಿಗೆ ಮಾರಾಟವನ್ನು ಮಾಡಿದ್ದಾರೆ. ಬನ್ನಿ ಹಿಂದಿನ ತಿಂಗಳಲ್ಲಿ ಎಷ್ಟು ಮಾರಾಟ ಮಾಡಿದ್ದಾರೆ ಎಂದು ತಿಳಿಯೋಣ. ನೋಡಿ ಸ್ನೇಹಿತರೆ, ಅಕ್ಟೋಬರ್ ತಿಂಗಳಲ್ಲಿ ಹಿಂದಿನ ತಿಂಗಳಲ್ಲಿ ICICI mid cap fund growth ನವರು 35,06,03,586 ಷೇರುಗಳನ್ನು ಖರೀದಿಸಿದ್ದಾರೆ.
ICICI multi asset fund ಗ್ರೋತ್ನವರು 11,07,92,780 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. Next, Mirae Asset regular plan ಗ್ರೋತ್ನವರು 6,90,215 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಮುಂದಿನ ಷೇರಿನ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ನ್ಯಾಷನಲ್ ಅಲ್ಯೂಮಿನಿಯಂ ಕಂಪನಿ ಲಿಮಿಟೆಡ್, ಈ ಷೇರಿನ ಬೆಲೆ ₹256.85 ಇದೆ. ಈ ಕಂಪನಿಯ ವ್ಯವಹಾರ ಏನೆಂದರೆ ಅಲ್ಯೂಮಿನಿಯಂ ಶೀಟ್ಸ್ಗಳನ್ನು ತಯಾರಿಕೆ ಮಾಡುವುದು ಮತ್ತು ಅಲ್ಯೂಮಿನಿಯಂ ವಿದ್ಯುತ್ ಕಂಬಗಳನ್ನು ತಯಾರಿಕೆ ಮಾಡುತ್ತದೆ. ಅನೇಕ ತಜ್ಞರ ಅಭಿಪ್ರಾಯವೇನೆಂದರೆ ಈ ಷೇರಿನ ಬೆಲೆ ಮುಂದಿನ ದಿನಮಾನಗಳಲ್ಲಿ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ವಿದೇಶಿಯರು FIIs ಜೂನ್ನಲ್ಲಿ 10.4ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 12.1ರಷ್ಟು ಹೆಚ್ಚಳವಾಗಿದೆ. DIIs ಅಂದರೆ ಮ್ಯೂಚುವಲ್ ಫಂಡ್ನವರು ಜೂನ್ನಲ್ಲಿ 19.1ರಷ್ಟು ಇದ್ದ ಹೂಡಿಕೆಯನ್ನು ಸೆಪ್ಟೆಂಬರ್ನಲ್ಲಿ 19.3ರಷ್ಟು ಹೆಚ್ಚಳ ಮಾಡಿದ್ದಾರೆ. ಬನ್ನಿ, ಅಕ್ಟೋಬರ್ ತಿಂಗಳಲ್ಲಿ ಮ್ಯೂಚುವಲ್ ಫಂಡ್ನವರು ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಈ ಕಂಪನಿಯ ಷೇರುಗಳನ್ನು ಖರೀದಿ ಮಾಡಿದ್ದಾರೆ. Mirae Asset Large and Mid Cap Fund ಗ್ರೋತ್ನವರು 78,34,614 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಮಹೀಂದ್ರ ಮನೋಲೈಫ್ ಫಂಡ್ನವರು 27 ಲಕ್ಷ ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ಕೋಟಕ್ ಇಕ್ವಿಟಿನವರು 68,25,000 ಷೇರುಗಳನ್ನು ಖರೀದಿ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇನ್ನೊಂದು ಕಂಪನಿಯ ಬಗ್ಗೆ ಚರ್ಚೆ ಮಾಡೋಣ. ಜೊಮ್ಯಾಟೊ ಲಿಮಿಟೆಡ್. ಈ ಷೇರಿನ ಬೆಲೆ ₹264.20 ಇದೆ. 2022ರಲ್ಲಿ ಕೊನೆಯ ತಿಂಗಳಲ್ಲಿ ಈ ಷೇರಿನ ಬೆಲೆ ₹50 ಇತ್ತು ಸ್ನೇಹಿತರೆ. ಇವಾಗ ನೋಡಿ ಸ್ನೇಹಿತರೆ, ₹264.20 ಇದೆ. ಈ ಕಂಪನಿಯ ವ್ಯವಹಾರ ಏನೆಂದರೆ ನೀವು ಆಹಾರವನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ್ದ ಆಹಾರವನ್ನು ನಿಮ್ಮ ಮನೆಗೆ ತಲುಪಿಸುವ ವ್ಯವಸ್ಥೆಯನ್ನು ಈ ಕಂಪನಿ ಮಾಡುತ್ತದೆ. ಅನೇಕ ತಜ್ಞರು ಹೇಳುತ್ತಿದ್ದಾರೆ, ಈ ಕಂಪನಿಯ ಬೆಲೆಯು ಮುಂದಿನ ದಿನಮಾನಗಳಲ್ಲಿ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಹೇಳು. ಬನ್ನಿ, ಮ್ಯೂಚುವಲ್ ಫಂಡ್ ಮತ್ತು ವಿದೇಶಿಯರ ಹೂಡಿಕೆಯ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ವಿದೇಶಿಯರು FIIs ವಿದೇಶಿಯರು ಜೂನ್ ತಿಂಗಳಲ್ಲಿ 54.1ರಷ್ಟು ಹೂಡಿಕೆ ಇದ್ದ ಇವರ ಸೆಪ್ಟೆಂಬರ್ನಲ್ಲಿ 52.5ರಷ್ಟು ಹೂಡಿಕೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಇಳಿಕೆಯಾಗಿದೆ ಸ್ನೇಹಿತರೆ. ಇವರು ಇಲ್ಲಿ ಇಳಿಕೆ ಮಾಡಿದ್ದಾರೆ ನೋಡಿ, ಇವರು ತಮ್ಮ ಹೂಡಿಕೆಯನ್ನು ಕಡಿಮೆ ಮಾಡಿದ್ದಾರೆ. ಅಂದರೆ ಮ್ಯೂಚುವಲ್ ಫಂಡ್ DIIs ಡೊಮೆಸ್ಟಿಕ್ನವರು ಇಲ್ಲಿ ಖರೀದಿ ಮಾಡಿದ್ದಾರೆ ಸ್ನೇಹಿತರೆ. ಇವರು ಸೇಲ್ ಮಾಡಿದ್ದಾರೆ, ಮ್ಯೂಚುವಲ್ ಫಂಡ್ ನವರು ಖರೀದಿ ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ ಅವರ ಜೂನ್ ತಿಂಗಳಲ್ಲಿ 15.8ರಷ್ಟು ಇದ್ದ ಹೂಡಿಕೆ ನೋಡಿ ಸೆಪ್ಟೆಂಬರ್ನಲ್ಲಿ 17.3ಕ್ಕೆ ಹೆಚ್ಚಳವಾಗಿದೆ. ಇವರು ಮಾರಿದ್ದಾರೆ, ಇವರು ಖರೀದಿ ಮಾಡಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲಿ ಮತ್ತಷ್ಟು ಖರೀದಿಯನ್ನು ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಗಳನ್ನು. ನೋಡೋಣ ಬನ್ನಿ ಮ್ಯೂಚುವಲ್ ಫಂಡ್ಗಳು ನೋಡಿ. ಒಂದನೇದಾಗಿ ಮೇರೆ ಅಸೆಟ್ ಲಾರ್ಜ್ ಕ್ಯಾಪ್ ಫಂಡ್ನವರು ಅಕ್ಟೋಬರ್ ತಿಂಗಳಲ್ಲಿ ಮ್ಯೂಚುವಲ್ ಫಂಡ್ನವರು 2,43,38,631 ಷೇರುಗಳನ್ನು ಖರೀದಿ ಮಾಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೋತಿಲಾಲ್ ಓಸ್ವಾಲ್ ಫ್ಲೆಕ್ಸಿ ಕ್ಯಾಪ್ ಫಂಡ್ನವರು 2,61,78,026 ಷೇರುಗಳನ್ನು ಖರೀದಿಸಿದ್ದಾರೆ. Motilal Oswal mid cap fund regular ಗ್ರೋತ್ನವರು 3,25,00,000 ಷೇರುಗಳನ್ನು ಖರೀದಿಸಿದ್ದಾರೆ. ಈ 5 ಕಂಪನಿಯ ಷೇರುಗಳು ಮುಂಬರುವ 3ರಿಂದ 5 ವರ್ಷಗಳಲ್ಲಿ ಅತ್ಯುತ್ತಮ ಲಾಭ ನೀಡಬಹುದೆಂದು ಅನೇಕ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನೂ ಯಾವುದಾದರೂ ಕಂಪನಿಯ ಬಗ್ಗೆ ಮಾಹಿತಿ ಬೇಕೆಂದರೆ ಸ್ನೇಹಿತರೆ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಆ ಷೇರಿನ ಬಗ್ಗೆ ಮಾಹಿತಿಯನ್ನು.